ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ನಿಂಬೆಹಣ್ಣ ಒಂಥರ ಹಾಗೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದನ್ನು ರಂಗ್ಪುರ್ ಲೈಮ್ ಅಂತ ಹೇಳಿ ಕರೀತಾರೆ. ಇದು ಹೈಬ್ರಿಡ್ ಯಾವುದು ಅಂತ ಹೇಳಿದ್ರೆ ಮೆಂಡರಿನ್ ಆರೆಂಜ್ ಮತ್ತು ಅಂದರೆ ಕಿತ್ಲೆ ಹಣ್ಣು ಹಾಗೆ ನಿಂಬೆ ಹಣ್ಣನ್ನು ಕ್ರಾಸ್ ಮಾಡಿ ಆಗಿರುವಂತಹ ಒಂದು ವೆರೈಟಿ. ಹಾಗೆ ಇದನ್ನು ಮೆಂಡಾರಿನ್ ಲೈಮ್, ಲೆಮನ್ ಡ್ಯಾರಿಯನ್ ಅಂತ ಹೇಳಿ ಕೂಡ ಕರೀತಾರೆ. ಇನ್ನು ಇದರಲ್ಲಿ ಕಾಕ್ಟೈಲ್ಸ್, ಜಾಮ್, ಮರ್ಮಲೇಟ್ಸ್, ಬೇಕ್ಡ್ ಗೂಡ್ಸ್ಗೆ ಯೂಸ್ ಮಾಡ್ತಾರೆ. ಇದನ್ನು ಹೆಚ್ಚಾಗಿ ಕಲ್ಟಿವೇಟ್ ಮಾಡುವಂಥದ್ದು ಬಾಂಗ್ಲಾದೇಶಲ್ಲಿ. ಹಾಗೆ ಇದನ್ನು ಸುರ್ಕಾ ನಿಂಬಾರ್ ಶರ್ಬತ್ತಿಗೋಸ್ಕರ ಯೂಸ್ ಮಾಡ್ತಾರೆ. ಹಾಗೆ ಚೀಸ್ ಕೇಕಿಗೆ, ಲೈಮ್ ಪೈಗೆ ಕೂಡ ಇದನ್ನು ಹೆಚ್ಚಾಗಿ ಯೂಸ್ ಮಾಡುವಂಥದ್ದು. ನಾನು ಇದರಲ್ಲಿ ಹೇಗೆ ಜ್ಯೂಸ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮೂರು ಲೋಟದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಚಿಯಾ ಸೀಡ್ಸ್, ಆಳವಿ ಬೀಜ ಅಥವಾ ಕಾಮಕಸ್ತೂರಿ ಬೀಜ ಅಂತ ಹೇಳಿ ಹೇಳುವಂಥದ್ದು, ಇದನ್ನು ನಾನು ಒಂದು ಬೌಲಷ್ಟು ನೀರನ್ನ ತಗೊಂಡು ಅದರಲ್ಲಿ ನೆನೆಸಿಡ್ತಾ ಇದ್ದೀನಿ. ಹತ್ತರಿಂದ ಹದಿನೈದು ನಿಮಿಷ ನೆಂದರೆ ಸಾಕು. ಇನ್ನು ಈ ಚಿಯಾ ಬೀಜನ ವೈಜ್ಞಾನಿಕವಾಗಿ ಸ್ಯಾಲ್ವಿಯಾ ಹಿಸ್ಪ್ಯಾನಿಕಾ ಅಂತ ಹೇಳಿ ಕರೀತಾರೆ. ಇದು ಸಕ್ಕರೆ ಕಾಯಿಲೆಗೆ ತುಂಬಾ ಒಳ್ಳೆಯದು. ರಕ್ತದಲ್ಲಿರುವಂತಹ ಗ್ಲೂಕೋಸ್ ಮಟ್ಟನ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮೂಳೆಗಳನ್ನ ಬಲಪಡಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಂದರೆ ಇದರಲ್ಲಿ ಕ್ಯಾಲ್ಶಿಯಂ, ಪ್ರೋಟೀನ್, ಮೆಗ್ನೀಷಿಯಂ ಕೂಡ ಇದೆ. ಶೇಕಡ ತೊಂಬತ್ತೆರಡರಷ್ಟು ಪ್ರೋಟೀನ್ ಅಂಶ ಕೂಡ ಇದರಲ್ಲಿ ಇದೆ. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಹೊಂದಿದೆ. ಇದರಲ್ಲಿ ಪ್ರೋಟೀನ್ ಹೆಚ್ಚಿಗೆ ಇರೋದ್ರಿಂದ ಹಸಿವೆ ಕೂಡ ಕಡಿಮೆ ಆಗುತ್ತೆ. ತೂಕ ನಷ್ಟಕ್ಕೂ ಕೂಡ ಸಹಕಾರಿಯಾಗಿದೆ. ಇನ್ನು ಹೃದಯ ಸಂಬಂಧಿ ಕಾಯಿಲೆಗಳನ್ನ ತಡೆಯೋದ್ರ ಜೊತೆಗೆ ರಕ್ತದಲ್ಲಿರುವಂತಹ ಟ್ರೈಗ್ಲಿಸರೈಡ್ ಕೊಲೆಸ್ಟ್ರಾಲ್ನ ಕೂಡ ಇದು ಕರಗಿಸುತ್ತೆ. ಇದ್ರ ಸೇವನೆಯಿಂದ ಕೂದಲು ಕೂಡ ವೇಗವಾಗಿ ಬೆಳೆಯೋದ್ರ ಜೊತೆಗೆ ಕೂದಲು ಉದುರುವಿಕೆನೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಚರ್ಮದ ವಿಚಾರಕ್ಕೆ ಬಂದರೆ ಚರ್ಮದ ಕಾಂತಿನ ಹೆಚ್ಚಿಸೋಕೆ ಸಹಕಾರಿಯಾಗಿದೆ. ಈ ಒಂದು ಚಿಯಾ ಬೀಜದ ಸೇವನೆಯಿಂದ ಸೂರ್ಯನ ಅಲ್ಟ್ರಾವೈಲೆಟ್ ಕಿರಣಗಳಿಂದ ಚರ್ಮನ ರಕ್ಷಿಸೋಕೆ ಸಹಾಯ ಆಗುತ್ತೆ. ಮುಖದಲ್ಲಿರುವಂತಹ ಮೊಡವೆಗಳನ್ನ ಕಡಿಮೆ ಮಾಡೋಕ್ಕೆ ಕೂಡ ಸಹಕಾರಿಯಾಗಿದೆ. ಮುಖದಲ್ಲಿರುವಂತಹ ಕಪ್ಪು ಕಲೆಗಳನ್ನ ಕೂಡ ಕಡಿಮೆ ಮಾಡೋಕ್ಕೆ ಸಹಕಾರಿಯಾಗಿದೆ. ಚರ್ಮ ದಿನವಿಡೀ ತೇವಾಂಶದಿಂದ ಇರೋಕ್ಕೆ ಇದರ ಸೇವನೆ ತುಂಬಾ ಒಳ್ಳೆಯದು. ನಾನು ಆಲ್ರೆಡಿ ಚಿಯಾ ಬೀಜನ ನೆನೆಸಿಟ್ಟಿದ್ದೆ. ಈಗ ಮೂರು ಲೋಟ ನೀರು ತೊಗೊಂಡಿದ್ದೆ ಅನ್ನಲ್ಲ, ಅದಕ್ಕೆ ನಾನು ಬೆಲ್ಲನ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಸಕ್ಕರೆ ಕೂಡ ಹಾಕ್ಕೋಬಹುದು, ಬಟ್ ಬೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ಹಾಗೆ ರಂಗ್ಪುರ್ ಲೈಮ್ ಏನು ಹೇಳಿದೆ, ಕ್ರಾಸ್ ಬಿಟ್ವೀನ್ ಕಿತ್ತಳೆ ಹಣ್ಣು ಹಾಗೆ ಲೆಮನ್ ಅಂತ ಹೇಳಿ ಅದನ್ನು ಇದಕ್ಕೆ ಹಿಂಡ್ಕೊತಾ ಇದ್ದೀನಿ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಜ್ಯೂಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ calcium, iron, zinc, magnesium, phosphorus, potassium, vitamin C ಕೂಡ ಇದೆ. ಇದು ಮಲೆನಾಡು ಕಡೆ ಹೆಚ್ಚಾಗೇ ಸಿಗುತ್ತೆ. ನೀವು ಯಾರನ್ನಾದ್ರೂ ಕೇಳಿದ್ರೆ ಈ ಬೀಜ ಹಾಕಿದ್ರೆ ಖಂಡಿತ ಬರುತ್ತೆ, ಕೇಳಿ ನೋಡಬಹುದು. ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಬೆಲ್ಲ ಕೂಡ ಕರಗಿದೆ. ನಾನೀಗ ಇನ್ನೊಂದು ಪಾತ್ರೆಗೆ ಅದನ್ನು ಸೋಸ್ಕೊತಾ ಇದ್ದೀನಿ. ಈ ಕಡೆ ಚಿಯಾ ಸೀಡ್ಸ್ ಅಥವಾ ಕಾಮ ಕಸ್ತೂರಿ ಬೀಜ ಇದು ನೋಡ್ತಿರ್ಬೋದು, ನೆನೆಸಿಟ್ಟಿದ್ದೆ ನಾನು ಹದಿನೈದು ನಿಮಿಷ, ಯಾವ ಥರ ಆಗಿದೆ ಅಂತ ಹೇಳಿ. ಸೊ ಅದನ್ನು ಈಗ ಲೋಟಕ್ಕೆ ಹಾಕಿ ನನ್ನ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಈ ಚಿಯಾ ಸೀಡ್ಸ್ನ ನೀರಿನ ಜೊತೆಗೂ ಕೂಡ ಸೇವನೆ ಮಾಡ್ಬೋದು. ಇದು ಜೀರ್ಣಕ್ರಿಯೆಗೆ ಉತ್ತೇಜನ ನೀಡುತ್ತೆ, ಹಾಗೆ ಕರುಳಿನ ಚಲನೆನ ಸುಗಮಗೊಳಿಸುತ್ತೆ. ಹಾಗಾದರೆ ಮಿಸ್ ಮಾಡದೆ ಈ ಒಂದು ಜ್ಯೂಸನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದಗಳು.